ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಉಪಕಾರ ತೀರಿಸಬೇಕು
ಈ ಮಾತು ತಿಳಿದು
ಕೋಟಿ ಕೋಟಿ ಕಲ್ಲುಗಳನ್ನು ದೇವರೆಂದು ಸೃಷ್ಟಿಸಬೇಡ. ಕೋಟಿ ಕೋಟಿ ಕಲ್ಲುಗಳನ್ನು ದೇವರೆಂದು ಸೃಷ್ಟಿಸಬೇಡ. ನಿನ್ನ ಸೃಷ್ಟಿ ಮಾಡಿದ ತಂದೆ ತಾಯಿಯನ್ನು ಮರೆಯಬೇಡ. ಆ, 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 ಕೋಟಿ ಕೋಟಿ ಕಲ್ಲುಗಳನ್ನು ದೇವರೆಂದು ಸೃಷ್ಟಿಸಬೇಡ. ನಿನ್ನ ಸೃಷ್ಟಿ ಮಾಡಿದ ತಂದೆ ತಾಯಿಯನ್ನು ಮರೆಯಬೇಡ. ಹಡೆದವರೇ ದೇವರು ಎಂದು, ಹಡೆದವರೇ ದೇವರು ಎಂದು ತಿಳಿದರ ಬದುಕಲಿ ಸುಖವಿದೆ ನೋಡ. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬೇಡ. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬೇಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಕಾಣದಂತ ದೇವರ ನೀನು ಅಲ್ಲಿ ಇಲ್ಲಿ ಹುಡುಕ ಬ್ಯಾಡ. ಕಾಣದಂತ ದೇವರ ನೀನು ಅಲ್ಲಿ ಇಲ್ಲಿ ಹುಡುಕ ಬ್ಯಾಡ. ಕಣ್ಣ ಮುಂದೆ ಕಾಣುತ್ತಲಿರುವ ಮಾತಾಪಿತರ ತರಿಯ ಬ್ಯಾಡ. ಆ, ಆ, ಕಾಣದಂತ ದೇವರ ನೀನು ಅಲ್ಲಿ ಇಲ್ಲಿ ಹುಡುಕ ಬ್ಯಾಡ. ಕಣ್ಣ ಮುಂದೆ ಕಾಣುತ್ತಲಿರುವ ಮಾತಾಪಿತರ ತೊರೆಯ ಬ್ಯಾಡ. ಕಲ್ಲಿನ ದೇವರ ನಂಬುವ ನೀನು, ಕಲ್ಲಿನ ದೇವರ ನಂಬುವ ನೀನು, ಹೆತ್ತವರನ್ನು ಕಲ್ಲನ ಬ್ಯಾಡ. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು ಈ ಮಾತು ತಿಳಿದು ನೋಡ. ಉಪಕಾರ
ತೀರಿಸಬೇಕು ಈ ಮಾತು ತಿಳಿ
ತಮ್ಮ ರಕ್ತ ದನಿಯನ್ನು ಬಸೆದು ನಿನಗೆ ಜೀವ ತುಂಬಿದವರು. ತಮ್ಮ ರಕ್ತ ದನಿಯನ್ನು ಬಸೆದು ನಿನಗೆ ಜೀವ ತುಂಬಿದವರು. ಹುಟ್ಟಿದೊಡನೆ ಹಾಲನ್ನು ಕುಡಿಸಿ ಉಸಿರ ಉಳಸಿ ಬದುಕಿಸಿದವರು. ಅಮೃತವನ್ನೇ ಹರಸಿದವರಿಗೆ, ಅಮೃತವನ್ನೇ ಹರಸಿದವರಿಗೆ ವಿಷವನ್ನು ನೀನು ಕುಡಿಸಲು ಬೇಡ. ಏನೆಲ್ಲ ಮರೆತರು ತಮ್ಮ,
ಹಡೆದವರ ನೀ ಮರಿಬ್ಯಾಡ. ಏನೆಲ್ಲ ಮರೆತರು ತಮ್ಮ, ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡ. ಉಪಕಾರ ತೀರಿಸಬೇಕು, ಈ ಮಾತು ತಿಳಿದು ನೋಡ.
ಏನೆಲ್ಲ ಮರೆತರು ತಮ್ಮ, ಹಡೆದವರ ನೀ ಮರಿಬ್ಯಾಡ, ಹಡೆದವರ ನೀ ಮರಿಬ್ಯಾಡ. ಉಪಕಾರ ತೀರಿಸಬೇಕು. ಈ ಮಾತು ತಿಳಿದು ನೋಡ, ಈ ಮಾತು ತಿಳಿದು ನೋಡ, ಈ ಮಾತು ತಿಳಿದು ನೋಡ, ಈ ಮಾತು ತಿಳಿದು ನೋಡ, ತಿಳಿದು ನೋಡ, ತಿಳಿದು ನೋಡ.